ಫ್ರೆಂಡ್ಸ್, ಒಂದು ರೈಲ್ವೆ ಸ್ಟೇಷನ್ನು. ಆ ರೈಲ್ವೆ ಸ್ಟೇಷನಲ್ಲಿ ಒಂದು ಟ್ರೈನ್ಗಾಗಿ ಕೆಲವು ಜನ ಕಾಯ್ತಾ ಇರ್ತಾರೆ. ಸ್ವಲ್ಪ ಹೊತ್ತಿನಲ್ಲೇ ಒಂದು ಟ್ರೈನು ಬರುತ್ತೆ. ಎಲ್ಲರೂ ಆ ಟ್ರೈನ್ ಹತ್ಕೊಂಡು ಹೋಗಿ ಹೊರ್ಟೋಗ್ತಾರೆ. ಆಗ ಸ್ವಲ್ಪ ಹೊತ್ತಿನ ನಂತರ ಒಬ್ಬ ಕೂಲಿ ಆ ಟ್ರೈನ್ ಹೋಗಿರೋ ಕಡೆ ತಿರುಗಿ ನೋಡ್ತಾನೆ. ಎಲ್ಲರೂ ಹತ್ತು ಹೋಗಿರ್ತಾರೆ, ಒಂದೇ ಒಂದು ಅಜ್ಜಿ ಅಲ್ಲಿ ಕೂತ್ಕೊಂಡು ಆ ಟ್ರೈನ್ ಹೋಗೋದನ್ನೇ ನೋಡ್ತಾ ಇರುತ್ತೆ. ಆಗ ಅವನಿಗೆ ಅರ್ಥವಾಗುತ್ತೆ ಆ ಅಜ್ಜಿಗೆ ಟ್ರೈನ್ ಸಿಕ್ಕಿಲ್ಲ ಅಂತ. ಸರಿ, ಹೋಗಿ ಅಜ್ಜಿ ಹತ್ರ ಹೋಗ್ತಾನೆ. ಹೋಗಿ ಮಾತಾಡಿಸ್ತಾನೆ. ಅಜ್ಜಿ ಎಲ್ಲಿ ಹೋಗ್ಬೇಕಾಗಿತ್ತು ಅಂತಾನೆ. ಡೆಲ್ಲಿಗೆ ಹೋಗ್ಬೇಕಾಗಿತ್ತು ಕಣಪ್ಪ ಅಂತ ಅಜ್ಜಿ ಅನ್ನುತ್ತೆ. ಮತ್ತು ಟ್ರೈನ್ ಹೋಯ್ತಲ್ಲ ಅಜ್ಜಿ. ಹ್ಞೂ ಕಣಪ್ಪ, ಹತ್ತಕ್ಕಾಗಲ್ಲ, ಏನು ಮಾಡೋದು ಅಂತದೆ. ಸರಿ, ಈಗ ಏನು ಮಾಡ್ತೀಯ ಅಜ್ಜಿ, ಮನೆಗೆ ಹೋಗ್ತೀಯಾ ಹೆಂಗೆ, ನಾಳೆ ಬೆಳಿಗ್ಗೆ ಗಂಟೆ ಯಾವುದೂ ಟ್ರೈನ್ ಇಲ್ವಲ್ಲ, ಏನು ಮಾಡ್ತೀಯಾ ಅಂದರೆ ಅಜ್ಜಿ ಹೇಳುತ್ತೆ, ಇಲ್ಲೇ ಎಲ್ಲಾರು ಜಾಗ ಇದ್ದರೆ ಕಾಲ ಕಳೆದು ನಾಳೆ ಬೆಳಿಗ್ಗೆ ಹೋಗ್ತೀನಿ ಕಣಪ್ಪ ಅಂದ. ಸರಿ ಹಂಗಾರೆ ಬಾ ಅಜ್ಜಿ, ಅಲ್ಲಿ ರೆಸ್ಟ್ ತೊಗೊಳ್ವೆ ಅಂತ ಅಂತ ಕರ್ಕೊಂಡು ಹೋಗೋಕೆ ಶುರು ಮಾಡ್ತಾನೆ ಕೂಲಿ. ಆಗ ಹೋಗ್ಬೇಕಾದ್ರೆ ನಡ್ಕೊಂಡು ಹೋಗ್ಬೇಕಾರೆ ಅಜ್ಜಿ ನಿನಗೆ ಯಾರು ಮಕ್ಕಳಿಲ್ವಾ ಅಂತ ಕೇಳ್ತಾನೆ. ಆಗ ಇದ್ದಾನೆ ಕಣಪ್ಪ, ಒಬ್ಬ ಮಗ ಇದ್ದಾನೆ ಅಂತ ಹೇಳ್ತಾರೆ ಅಜ್ಜಿ. ಏನು ಕೆಲಸ ಮಾಡ್ತಾರೆ ಅಜ್ಜಿ ಅಂತ ಕೇಳ್ತಾನೆ. ಆಗ ಅಜ್ಜಿ ಹೇಳುತ್ತೆ, ನನ್ನ ಮಗನೂ ಕೂಡ ರೈಲ್ವೆ ಡಿಪಾರ್ಟ್ಮೆಂಟಲ್ಲೇ ಕೆಲಸ ಮಾಡ್ತಾನೆ ಕಣಪ್ಪ ಅಂತ ಹೇಳ್ದ. ಆಗ ಆ ಕೂಲಿಯವನು ಕ್ಯೂರಿಯಾಸಿಟಿಯಿಂದ, ಯಾಕಂದರೆ ಅವನು ಕೂಡ ರೈಲ್ವೆ ಪ್ಲಾಟ್ಫಾರಮಲ್ಲಿ ಕೂಲಿಯವನಾಗಿರೋದ್ರಿಂದ ಕ್ಯೂರಿಯಾಸಿಟಿಯಿಂದ ಕೇಳ್ತಾನೆ, ಏನು ಕೆಲಸ ಮಾಡ್ತಾರೆ ಅಜ್ಜಿ ಅಂತ ಕೇಳ್ತಾನೆ. ಗೊತ್ತಿಲ್ಲ ಕಣಪ್ಪ, ನನಗೆ ಹೇಳೋಕೆ ಬರೋದಿಲ್ಲ, ಏನೋ ಒಟ್ಟಿನ ರೈಲ್ವೆ ಡಿಪಾರ್ಟ್ಮೆಂಟಲ್ಲೇ ಕೆಲಸ ಅಂತೆ ನನ್ನ ಮಗ ಮಾಡೋದು ಅಂತ. ಆಗ ಅವನಿಗೆ ಇನ್ನೂ ಕ್ಯೂರಿಯಾಸಿಟಿ ಜಾಸ್ತಿ ಆಗುತ್ತೆ. ಅಜ್ಜಿ ನಿಮ್ಮ ಮಗನ ಹೆಸರಿದ್ದರೆ ಹೇಳಿ ನೋಡೋಣ, ನಮಗೇನಾದ್ರು ಪರಿಚಯ ಇರ್ಬೋದಾ ಅಂತ ಕೇಳ್ತಾನೆ. ಆಗ ಅಜ್ಜಿ ಹೇಳುತ್ತೆ, ನನ್ನ ಮಗನ ಹೆಸರು ಲಾಲ್ ಬಹದ್ದೂರ್ ಶಾಸ್ತ್ರೀ ಅಂತ ಕಣಪ್ಪ, ನಾನು ಪ್ರೀತಿಯಿಂದ ಲಾಲ್ ಅಂತ ಕರಿತೀನಿ ಅಂತ ಹೇಳ್ತದೆ. ಆಗ ಆ ಕೂಲಿ ಅವನಿಗೆ ಕರೆಂಟ್ ಶಾಕ್ ಹೊಡೆದಂಗೆ ಆಗುತ್ತೆ. ಆಗ ಕರ್ಕೊಂಡೋಗಿ ಅಜ್ಜಿನ ಅಲ್ಲಿ ಕುಂಡ್ರಿಸಿ, ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಳ್ತೀರಿ ಅಜ್ಜಿ ಬಂದೆ ಅಂತ ಹೇಳ್ಬಿಟ್ಟು ಹೋಗಿ ರೈಲ್ವೆ ಡಿಪಾರ್ಟ್ಮೆಂಟಲ್ಲಿರೋ I R ಆಫೀಸರ್ಗೆ ತಿಳಿಸ್ತಾನೆ. ಆಗ I R officer ಇಮ್ಮಿಡಿಯೇಟಾಗಿ ಒಂದು ಕಾರ್ನ ಮಾಡಿ ಅಜ್ಜಿನ ಕರ್ಕೊಂಡೋಗಿ ಕಾರಲ್ಲಿ ಕುಂಡ್ರಿಸಿ, ಅಮ್ಮ ನೀವು ಹೋಗಿ ಆರಾಮಾಗಿ, ನಾಳೆ ಗಂಟೆ ಯಾಕೆ ಕಾಯ್ತೀರಿ ಅಂತ ಹೇಳ್ತಾನೆ. ಇಲ್ಲ ನಾಳೆ ಗಂಟೆ ಕಾಯ್ತಿದ್ನಲ್ಲಪ್ಪ, ಯಾಕೆ ನೀನು ಇಂಥ ತೊಂದರೆ ತೊಗೊಂಡೆ ಅಂತ ಹೇಳ್ತದೆ ಅಜ್ಜಿ. ಪರವಾಗಿಲ್ಲಮ್ಮ, ಇವನು ಏನು ದುಡ್ಡು ಕಾಸು ಕೊಡೋಕೆ ಹೋಗ್ಬೇಡಿ, ನಿಮ್ಮ ಮಗನ ಹತ್ರ ತೊಗೊಂಡೋಗಿ ಇಳಿಸ್ತಾರೆ ಹೋಗಿ ಅಂತೇಳಿ ರಾಜ್ಯಾತೀತದಿಂದ ಬೀಳ್ಕೊಡ್ತಾನೆ. ಆಗ ಅಜ್ಜಿ ಹೋಗುತ್ತೆ ಡೆಲ್ಲಿಗೆ. ಆಗ ಮಗನ ಸೇರುತ್ತೆ, ಮಗ ಬರ್ತಾನೆ. ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಮಗನ ಹತ್ರ ಅಜ್ಜಿ ಕೇಳುತ್ತೆ, ಅಲ್ಕಣ್ ಮಗ ನೀನೇನು ಕೆಲಸ ಮಾಡ್ತೀಯಾ, ರೈಲ್ವೆ ಡಿಪಾರ್ಟ್ಮೆಂಟ್ ಅವ್ರು ಕೇಳಿದ್ರು, ನನಗೆ ಹೇಳೋಕ್ಕೂ ಗೊತ್ತಾಗಿಲ್ಲ, ಏನು ಕೆಲಸ ಮಾಡೋದು ನೀನು ಅಂತ ಕೇಳುತ್ತೆ. ಆಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಏನು ಹೇಳ್ತಾರೆ ಗೊತ್ತಾ ಫ್ರೆಂಡ್ಸ್, ಅಯ್ಯೋ ನಾನೇನು ಅಂಥ ದೊಡ್ಡ ಕೆಲಸ ಮಾಡಲ್ಲ ಕಣಮ್ಮ, ನಾನು ಒಂದು ಮಾಡೋ ಸಣ್ಣ ಕೆಲಸ, ನೀನು ಹೇಳಿದ್ರು ಅವ್ರಿಗೆ ಗೊತ್ತಾಗ್ತಾ ಇರಲ್ಲ, ಹೋಗ್ಲಿ ಬಿಡು, ನೀನು ಬಂದು ಸೇರ್ದಲ್ಲ ಅಂತ ಹೇಳ್ತಾರೆ. ಆಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಏನು ಕೆಲಸ ಮಾಡ್ತಿರ್ತಾರೆ ಗೊತ್ತಾ ಫ್ರೆಂಡ್ಸ್, ಅವರು ಕೇಂದ್ರ ರೈಲ್ವೆ ಸಚಿವರು ಆಗಿರ್ತಾರೆ. ಅವರು ತಮ್ಮ ತಾಯಿ ಹತ್ರನೂ ಕೂಡ ನಾನು ರೈಲ್ವೆ ಸಚಿವ ಅಂತ ಹೇಳ್ಕೊಂಡಿರಲ್ಲ, ಮತ್ತು ಆ ಅಜ್ಜಿಗೂ ಕೂಡ ನನ್ನ ಮಗ ರೈಲ್ವೆ ಸಚಿವ ಅನ್ನೋದು ಗೊತ್ತಿರಲ್ಲ. ಇದು ಆಗಿನ ಕಾಲದ ರಾಜಕಾರಣಿಗಳ ವ್ಯಕ್ತಿತ್ವ. ನಿಮಗೆ ಗೊತ್ತಿರೋ ಹಂಗೆ ಈಗಿನ ಕಾಲದ ರಾಜಕಾರಣಿಗಳು ಹೇಗಿರ್ತಾರೆ ಗೊತ್ತಲ್ಲ.
ಒಬ್ಬ ಗ್ರಾಮ ಪಂಚಾಯತಿ ಮೆಂಬರು, ಅಧ್ಯಕ್ಷರು ಆಡೋ ಆಟಗಳು ಇವತ್ತು ನೀವು ನೋಡ್ತಾ ಇದ್ದೀರಿ. ಇದೇ ಆಗಿನ ಕಾಲದ್ದು ಈಗಿನ ಕಾಲದ ರಾಜಕಾರಣಿಗಳಿಗೂ ಇರೋ ವ್ಯತ್ಯಾಸ. ನಮಸ್ಕಾರ ಫ್ರೆಂಡ್ಸ್.